ಎಲ್ಲರಿಗೂ ನಮಸ್ಕಾರ. ಚೆಲುವ Chamarajanagar ಪ್ರವಾಸೋದ್ಯಮ ಕ್ಯಾಂಪೇನ್ ಇದರ ಅಂಗವಾಗಿ ಇದೇ ಆಗಸ್ಟ್ ಹತ್ತನೇ ತಾರೀಕು, ಅಂದ್ರೆ ಇದೇ ಶನಿವಾರ ಸಂಜೆ ಐದು ಗಂಟೆಯಿಂದ ಹತ್ತು ಗಂಟೆವರೆಗೆ ನಮ್ಮ ಜಿಲ್ಲೆಯ ಅತ್ಯಂತ ಆಕರ್ಷಣೀಯ ಮತ್ತೆ ಪ್ರಸಿದ್ಧ ಜಲಪಾತವಾದ Bharachukki ಜಲಪಾತದಲ್ಲಿ Bharachukki ಜಲಪಾತೋತ್ಸವ ಆಯೋಜನೆ ಮಾಡ್ತಾ ಇದ್ದೇವೆ. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಸಂಸ್ಕೃತಿ ಇಲಾಖೆ, ಪ್ರವಾಸೋದ್ಯಮ ಇಲಾಖೆ ವತಿಯಿಂದ ಇದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಬಂದು ಇದನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಒಂದು ಸಚಿವರು, ಅನೇಕ ಸಚಿವರುಗಳು ಕೂಡ ಮತ್ತೆ ಜನಪ್ರತಿನಿಧಿಗಳು ಇದರಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಆ, ತುಂಬಾ ಆಕರ್ಷಣೀಯವಾಗಿ ಈಗಾಗಲೇ ತಮಗೆ ಗೊತ್ತಿರೋ ಪ್ರಕಾರ ಮಳೆ ಜಾಸ್ತಿ ಆಗಿ ಜಲಪಾತದಲ್ಲೆಲ್ಲ ನೀರು ಜಾಸ್ತಿ ಆಗಿದೆ. ಆ, ನೋಡೋದಕ್ಕೆ ಅತ್ಯಂತ ಆಕರ್ಷಣೆಯಿಂದ ಕಾಣ್ತಾ ಇದೆ. ಒಂದು ಟೂರಿಸಂ ನ ಇಂಪ್ರೂವ್ ಮಾಡೋದಕ್ಕೋಸ್ಕರ, ಟೂರಿಸ್ಟ್ ನ ಅಟ್ರಾಕ್ಟ್ ಮಾಡೋದಕ್ಕೋಸ್ಕರ, ನಮ್ಮ ಒಂದು ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ಇನ್ನೂ ಹೆಚ್ಚಾಗಿ ಬೆಳೀಲಿಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಈ ಕಾರ್ಯಕ್ರಮದಲ್ಲಿ ಎರಡು ಅಂಶಗಳು ಇರುತ್ತೆ ಮುಖ್ಯವಾಗಿ. ಒಂದು ಸ್ಟೇಜ್ ಪ್ರೋಗ್ರಾಮ್ ಇರುತ್ತೆ. ಸ್ಟೇಜ್ ಪ್ರೋಗ್ರಾಮ್ ನಲ್ಲಿ ಅನೇಕ ಕಲಾವಿದರು ಬಂದು ಒಂದು ಬೇರೆ ಬೇರೆ ಒಂದು ಕಲೆಗಳನ್ನ ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಆ, ನಮ್ಮ Chamarajanagar ಜಿಲ್ಲೆಯವರ ಸ್ಥಳೀಯ ಕಲಾವಿದರಿಂದ ಗುರುಕನ ನೃತ್ಯ, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದ್ರೆ ಕಂಸಾಳೆ, ಡೊಳ್ಳು ಕುಣಿತ, ಆ, ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನ ಕೂಡ ಆಯೋಜನೆ ಮಾಡಿದ್ದೇವೆ. ಜೊತೆಗೆ ಕಂ ಕಂಬದ ರಂಗಯ್ಯ ಅವರ ತಂಡದಿಂದ ಸಂಗೀತ ಕಾರ್ಯಕ್ರಮ ಮತ್ತೆ ಬೆಂಗಳೂರು ಮೂಲದ ಅನನ್ಯ ಭಟ್ ಅವರಿಂದ ಕೂಡ ಸಂಗೀತ ಕಾರ್ಯಕ್ರಮ ಇರುತ್ತೆ. ಮೇನ್ ಹೈಲೈಟ್ ಅಂದ್ರೆ ಜಲಪಾತಕ್ಕೆ ಒಂದು ಲೈಟ್ ಅಂಡ್ ಸೌಂಡ್ ಶೋ ಮಾಡ್ತಾ ಇರುವಂತದ್ದು. ಇದು ಒಂದು ಐದರಿಂದ ಹತ್ತು ಗಂಟೆ, ಆ, ಶನಿವಾರ ಹತ್ತನೇ ತಾರೀಕು. ಮತ್ತೆ ಹನ್ನೊಂದನೇ ತಾರೀಕು ಭಾನುವಾರ ಏನಿರುತ್ತೆ, ಜನರಲಿ ಆರು ಗಂಟೆಗೆ ಕ್ಲೋಸ್ ಆಗುತ್ತೆ ಜಲಪಾತ. ಆ, ವಿಶೇಷವಾಗಿ ನಾವು ಈ ಭಾನುವಾರ ಎಂಟು ಗಂಟೆವರೆಗೂ ಕೂಡ ಜಲಪಾತ ವೀಕ್ಷಣೆಗೆ ನಾವು ಅವಕಾಶ ಮಾಡಿಕೊಡ್ತೇವೆ. ಆ, ತುಂಬಾ ಚೆನ್ನಾಗಿ ಒಂದು ಲೇಸರ್ ಲೈಟ್ಸ್ ಎಲ್ಲ ಹಾಕಿ ಜಲಪಾತದಲ್ಲಿ ಲೈಟ್ ಅಂಡ್ ಸೌಂಡ್ ಶೋ ಮಾಡ್ತಾ ಇದ್ದೇವೆ. ದಯವಿಟ್ಟು ಎಲ್ಲಾ ಸಾರ್ವಜನಿಕರು ಕೂಡ ಉಚಿತವಾಗಿ ಬಂದು ಭಾಗವಹಿಸಬಹುದು. ಇದಕ್ಕೋಸ್ಕರ ಎಲ್ಲಾ ವ್ಯವಸ್ಥೆಗಳು ಈಗಾಗಲೇ ಜಿಲ್ಲಾಡಳಿತ, Police ಇಲಾಖೆ ಸಿದ್ಧ ಮಾಡ್ಕೊಂಡಿದ್ದೇವೆ. ದಯವಿಟ್ಟು ಬನ್ನಿ. ನಮ್ಮ ಚೆಲುವ Chamarajanagar ದ ಮೊದಲನೇ ಒಂದು Bharachukki ಜಲಪಾತೋತ್ಸವ, ಇದರಲ್ಲಿ ತಾವೆಲ್ಲ ಪಾಲ್ಗೊಳ್ಬೇಕು ಅಂತ ನಾನು ಈ ಮೂಲಕ ಕೋರ್ಕೊಳ್ತಾ ಇದ್ದೇನೆ. ಧನ್ಯವಾದ.